ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಹಳ ಜನ ನನಗೆ breakup ಬಗ್ಗೆ ಒಂದು ಎಪಿಸೋಡ್ ಮಾಡಿ ಅಂತ ಕೇಳಿದ್ರು. ತುಂಬ ಸೂಕ್ಷ್ಮವಾದ ವಿಚಾರ ಇದು. ಆದರೆ ಕೆಲವು ಸಂಗತಿಗಳನ್ನಷ್ಟೇ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. Breakup ಆದ ನಂತರ ಜೀವನ ಹೇಗಿರುತ್ತೆ ಅನ್ನೋದು ತುಂಬ ಮುಖ್ಯ ಮತ್ತು ಇದು ಒಂದು ಹೊಣೆಗಾರಿಕೆ. Breakup ಆದಮೇಲೆ ಏನಾಗೋಗತ್ತೆ? ಸಾಮಾನ್ಯವಾಗಿ ಒಂದು ಪರಿತಾಪ, ಅಯ್ಯೋ ಹೀಗಾಯ್ತಲ್ಲ, ನನಗೆ ಹೀಗಾಯ್ತಲ್ಲ, ಗೊತ್ತಿದ್ದು ಗೊತ್ತಿದ್ದು ಮೋಸ ಹೋದ್ನಲ್ಲ, ನನಗೆ ಹೀಗಾಗಬಾರ್ದಿತ್ತು, ಛೇ ನನಗೆ ಅನ್ಯಾಯ ಆಗೋಯ್ತು ಅಂದರೆ ನಮ್ಮ ಬಗ್ಗೆ ಒಂದು ಸ್ವಮರುಕ ಶುರುವಾಗತ್ತೆ. ಬ್ರೇಕಪ್ಪಿನ ಇಂಪ್ಯಾಕ್ಟ್ಗಳನ್ನು ನೋಡಿದ್ರೆ ಮೊದಲ ಇಂಪ್ಯಾಕ್ಟು ಒಂದು ಸ್ವಮರುಕ. ನಾನು ಹೀಗೆ ಮಾಡಬಾರ್ದಿತ್ತು, ಹೀಗಾಗೋಯ್ತು, ಇದು ಕೊನೆಗೊಳ್ಳಲ್ಲ ಅಂತ ಗೊತ್ತಿತ್ತು, ನಾನೇ ತಪ್ಪು ಮಾಡಿದೆ, ಒಂದು ರೀತಿಯ ಮಾತು. ಇನ್ನೊಂದು, ಯಾರು ಒಂದು ಸಂಬಂಧಗಳಲ್ಲಿ ಇರ್ತಾರೋ ಅವರ ಕುರಿತಾಗಿ ಮಾತು. ಅವರು ಸರಿ ಇರಲಿಲ್ಲ, ಅವ್ರು ಹಾಗಿದ್ರು ಹೀಗಿದ್ರು, ನನಗಿದು ಸರಿ ಬರಲಿಲ್ಲ, ನಾನು ಮೋಸ ಹೋಗ್ಬಿಟ್ಟೆ. ಇದು ಕೊನೆಯೇ ಇಲ್ಲ ಇಂತಹ ಆಕ್ಷೇಪಗಳಿಗೆ, ಸ್ವಮರುಕಗಳಿಗೆ. ಒಂದು ಹಂತದಲ್ಲಿ ಇದನ್ನು ಬ್ರೇಕ್ ಮಾಡಬೇಕು. ಈ ಬ್ರೇಕಪ್ಪಲ್ಲಿ ನಿಜವಾಗಿಯೂ ಆಗಬೇಕಾದದ್ದು ಆಲೋಚನೆಯ ಪ್ಯಾಟರ್ನನ್ನು ಬ್ರೇಕ್ ಮಾಡೋದು. ಮತ್ತೆ ಹೇಳ್ತಾ ಇದ್ದೀನಿ ನೋಡಿ, ಆಲೋಚನೆಯ ಪ್ಯಾಟರ್ನ್ ಬ್ರೇಕ್ ಆದ ಹೊರತು ನಿಜವಾದ breakup ಆಗಕ್ಕೆ ಸಾಧ್ಯನೇ ಇಲ್ಲ. ನಿಜವಾದ breakup ಯಾವಾಗ ಆಗತ್ತೆ ಅಂದರೆ, breakup ಆದ ನಂತರ ಪರಸ್ಪರರಲ್ಲಿ ಒಂದು ನಿರಾಳವಾದ ಭಾವನೆ ಮೂಡಬೇಕು. ಹಬ್ಬ, ಈ ನಿರಾಳತೆ ಮೂಡದ ಹೊರತು breakup ಸರಿಯಾಗಿ ಆಗಿಲ್ಲ ಅಂತಾನೆ ಅರ್ಥ. ಒಂದು ಸರಿ ಈ ನಿರಾಳತೆಯ ಭಾವನೆ ಮೂಡಿದ ಮೇಲೆ breakup ಅನ್ನೋದು ಹೊಸ ಬದಲಾವಣೆಯೆಡೆಗಿನ ಹೆಜ್ಜೆಯಾಗತ್ತೆ. ಆ ಹೆಜ್ಜೆಯಲ್ಲಿ ಬದುಕನ್ನ ನೋಡುವ ಒಂದು ಸುಂದರ ಕ್ರಮ ಒಂದು ರೂಪುಗೊಳ್ಳುತ್ತೆ. ಆ ನಿರಾಳವಾಗಬೇಕು. ಬಹಳ ಸಂದರ್ಭಗಳಲ್ಲಿ ಹಾಗಾಗಲ್ಲ. ನಮಗೆ ಅಭ್ಯಾಸ ಆಗೋಗಿರುತ್ತಲ್ಲ, ಅವಲಂಬನೆ ಅಭ್ಯಾಸ ಆಗಿರುತ್ತೆ, ಭಾವನಾತ್ಮಕವಾದಂಥ ಅವಲಂಬನೆ ಅಭ್ಯಾಸವಾಗುತ್ತೆ, ಎಲ್ಲವನ್ನು ಹೇಳ್ಕೊಂಡು ಅಭ್ಯಾಸವಾಗಿರುತ್ತೆ. ಅಯ್ಯೋ ಯಾರಾದರೂ ಬೇಕು ಅಂತ ಅನ್ಸುತ್ತೆ, ಒಂಟಿತನ ಅನ್ಸುತ್ತೆ. ಈ ಭಾವನಾತ್ಮಕವಾದಂತಹ ಒಂದು ಬೆಂಬಲಕ್ಕಾಗಿ ಮತ್ತೆ ಮತ್ತೆ ಕನೆಕ್ಟ್ ಆಗೋಕ್ಕೆ ಪ್ರಯತ್ನ ಪಡ್ತಾರೆ. ಹೇಗೋ ಸರಿ ಹೋಗಬಹುದು ಅಂತ ಪ್ರಯತ್ನ ಪಡ್ತಾರೆ, ಅಥವಾ ಇಲ್ಲ ಸರಿ ಮಾಡ್ಕೊಂಡ್ಬಿಡ್ತೀನಿ ಅಂತ ಪ್ರಯತ್ನ ಪಡ್ತಾರೆ. ಬಹಳಷ್ಟು ಜನ ಮದುವೆ ಆದಮೇಲೆಲ್ಲ ಸರಿ ಹೋಗುತ್ತೆ ಅಂತ ನಿರೀಕ್ಷಿಸ್ತಾರೆ, ಅಥವಾ ಇನ್ಯಾರದ್ದೋ ಮಧ್ಯಸ್ಥಿಕೆಯಲ್ಲಿ ಓ ಇನ್ನು ಹಾಗಾಗಲ್ಲ ಅಂತ ಹೇಳ್ಕೊಳ್ತಾರೆ. ಅದಾಗಿದ್ದ ಹಾಗೋಯ್ತು, ಮತ್ತೆ ಸರಿ ಹೋಗೋಣ ಅಂತಾರೆ. ಇಂತಹ ಎಷ್ಟೋ ಸಂದರ್ಭಗಳು ನಡೆದು ಹೋಗ್ಬಿಟ್ಟಿರುತ್ತೆ.
ಒಂದು ರೀತಿಯಿಂದ ಕೊನೆ ಹಾಯದೆ ಹೋದಂತಹ ದಾರಿಯೊಂದನ್ನ ಹುಡುಕ್ತಾನೆ ಹೋಗ್ತಿರ್ತಾರೆ. ಯಾಕೆಂದ್ರೆ ಇಲ್ಲಿ ಭಾವನಾತ್ಮಕವಾದಂಥ ಅವಲಂಬನೆಯಿಂದ ಹೊರಗೆ ಬರೋದಕ್ಕೆ ಗೊತ್ತಾಗಲ್ಲ. ಯಾವಾಗ ಇಂಥ ಭಾವನಾತ್ಮಕ ಅವಲಂಬನೆ ಇರುತ್ತೆ ಅಂದ್ರೆ, ನಮಗೆ ನಮ್ಮ ಬಗ್ಗೆ ನಿಜವಾದ ಆತ್ಮವಿಶ್ವಾಸ, ಧೈರ್ಯ, ನಂಬಿಕೆಗಳು ಇಲ್ಲದೆ ಹೋದಾಗ ಬೇರೆಯವರನ್ನ ಅವಲಂಬಿಸ್ಕೊಂಡ್ಬಿಡೋದು, ಬೇರೆಯವರಿಂದ ವ್ಯಾಲಿಡೇಷನ್ ಅನ್ನ ಪಡೆಯೋದು, ಬೇರೆಯವರಿಗೆ ನಾನು ಅಗತ್ಯ ಅಂತ ಭಾವಿಸೋದು, ಇವು ಎಲ್ಲವನ್ನೂ ಪಕ್ಕಕ್ಕೆ ತಳ್ಳಬೇಕು. ಆಲೋಚನೆ ಮತ್ತೆ ಮತ್ತೆ ನಕಾರಾತ್ಮಕವಾಗಿಯೇ ಹೊರಟಾಗ, ನನಗೆ ಯಾರೂ ಇಲ್ಲ, ನನ್ನ ಜೀವನದಲ್ಲಿ ಹೀಗಾಗೋಯ್ತು, ಮುಂದೇನು, ಇನ್ನು ಸಿಗೋವರೆಲ್ಲ ಇಂಥವರೇ ಸಿಕ್ಕಿಬಿಡ್ತಾರೋ ಏನೋ, ಇಷ್ಟೇನಾ ಜೀವನ, ಹೀಗೆ ಏನೇನೋ ನಕಾರಾತ್ಮಕ ಆಲೋಚನೆಯ ಸುಳಿಯಲ್ಲಿ ಸಿಕ್ಕಾಕೊಳ್ಳೋದಕ್ಕಿಂತ ಮೊದಲು ಇಂತಹ ಆಲೋಚನೆಯ ಪ್ಯಾಟರ್ನನ್ನು ಬ್ರೇಕ್ ಮಾಡಬೇಕು. ಒಮ್ಮೆ ಇಂತಹ ಆಲೋಚನೆಯ ಪ್ಯಾಟರ್ನ್ ಬ್ರೇಕ್ ಆದರೆ ಗೆದ್ದು ಬಿಡ್ತೀರಾ. ಹೇಗೆ ಇಂತಹ ಆಲೋಚನೆಯನ್ನು ತೆಗೆದುಕೊಳ್ಬೇಕು? ಆಗಿದ್ದಾಯ್ತು, ನನ್ನ ಜೀವನ ಏನಿದೆಯಲ್ಲ ಅದು ನನ್ನ ರಿಲೇಶನ್ಶಿಪ್ಗಿಂತ ದೊಡ್ಡದು. ನನ್ನ ಶಕ್ತಿ ಏನಿದೆಯಲ್ಲ ಅದು ಇವತ್ತು ನಾನು ಎದುರಿಸ್ತಾ ಇರುವ ಅವಮಾನವೋ, ದುಃಖವೋ, ಸೋಲೋ, ತಪ್ಪು ನಿರ್ಧಾರವೋ ಅದಕ್ಕಿಂತ ದೊಡ್ಡದು. ನನ್ನ ಕಣ್ಣೆದುರು ಒಂದು ಗುರಿ ಇದೆಯಲ್ಲ, ಆ ಗುರಿ ನನ್ನ ಜೀವನದಲ್ಲಿ ಈ ಹಿಂದೆ ಇಟ್ಟುಕೊಂಡಂತಹ ಎಷ್ಟೊಂದು ಭ್ರಮೆಗಳಿಗಿಂತ ದೊಡ್ಡದು. ನಾನು ಭ್ರಮೆಯಲ್ಲಿ ಬದುಕಿದ್ದನೇನೋ, ನಾನು ತಪ್ಪು ಕಲ್ಪನೆಗಳಲ್ಲಿ ಬದುಕಿದ್ದನೇನೋ, ಬೇಡ. ನಾನೊಂದು ಶುದ್ಧ ಪ್ರೇಮದ ಸ್ನೇಹದ ಅನುಭವವನ್ನು ಪಡ್ಕೊಂಡೆ, ನನಗಷ್ಟು ಸಾಕು. ಹೀಗೆ ನಮ್ಮ ಆಲೋಚನಾ ಕ್ರಮವನ್ನು ಬದಲಾಯಿಸಿಕೊಳ್ಳುವುದರ ಮೂಲಕ ಯಾವ ಆಲೋಚನೆ ನಮ್ಮ ಮನಸ್ಸಿಗೂ ದೇಹಕ್ಕೂ ಹಿತವಾಗ್ತಾ ಇದೆ ಅಂತ ನಾವೇ ಗ್ರಹಿಸಿಕೊಳ್ಳುವುದರ ಮೂಲಕ ಒಂದು ಥಾಟ್ ಪ್ಯಾಟರ್ನನ್ನು ಬ್ರೇಕ್ ಮಾಡಬೇಕು. ಎರಡೇ ಎರಡು ಒಂದು ಸಲಹೆ ಕೊಡೋದಾದರೆ, breakup ಆದಾಗ ನಿಜವಾದ ರೀತಿಯ ನಿರಾಳತೆಯನ್ನು ಪರಸ್ಪರರು ಅನುಭವಿಸಬೇಕು. ಅಂತಹ ನಿರಾಳತೆ ಮೂಡಲಿಲ್ಲ ಅಂದರೆ ಯಾಕೆ ಮೂಡ್ತಾ ಇಲ್ಲ ನನಗೆ ನಿರಾಳತೆ ಅಂತ ಪ್ರಶ್ನೆ ಮಾಡ್ಕೊಳ್ಬೇಕು ಮತ್ತು ಅದಕ್ಕೆ ಉತ್ತರ ಕಂಡುಕೊಳ್ಬೇಕು. ಹಳೆಯ ಪ್ಯಾಟರ್ನನ್ನು, ಆಲೋಚನೆಯ ಪ್ಯಾಟರ್ನನ್ನು ಮತ್ತು ಆಲೋಚನೆಯ ವಿಧಾನವನ್ನು ಒಂದು ಕಡೆಗೆ ಬ್ರೇಕ್ ಮಾಡಬೇಕು. ಇಲ್ಲದೆ ಹೋದರೆ ಅದು ವಿಷವರ್ತುಲದ ಹಾಗೆ ಸೆಳ್ಕೊಂಡು ಬಿಡತ್ತೆ. ಮೂರನೆಯದು, ಹೊಸ ಅನುಭವಗಳು, ಹೊಸ ರೀತಿಯಾದಂತಹ ಕಲಿಕೆಗಳು, ಹೊಸ ರೀತಿಯ ಆಲೋಚನಾ ಕ್ರಮಗಳು, ಹೊಸ ಪ್ರದೇಶಗಳು, ಹೊಸ ವಾತಾವರಣಗಳು ನಮ್ಮನ್ನ ಹೊಸ ಮನುಷ್ಯರನ್ನಾಗಿ ಮಾಡಬೇಕು.
ಹಾಗೂ ಈ breakup ಆದ ತಕ್ಷಣ ಒಂದು ಅವಲಂಬನೆಯಿಂದ ಇನ್ನೊಂದು ಅವಲಂಬನೆಗೆ ಅಂತ ಹೋಗಿ ಮತ್ತೆ ಅಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. Breakup ಆದ ಹೊಸದರಲ್ಲಿ ಇನ್ನೂ ಮನಸ್ಸು ಹೀಲಾಗದೆ ಹೋದಾಗ ಇನ್ಯಾರೋ ತೋರಿಸುವಂತಹ ಒಂದು ಆಪ್ತತೆಗೋ ಇನ್ಯಾರೋ ತೋರಿಸುವ ಒಂದು ಸಹೃದಯತೆಗೋ ಒಳಗಾಗದೇನೆ ಮೊದಲು ನೀವು ಗಟ್ಟಿಯಾಗಿ, ಇಲ್ಲದೆ ಹೋದರೆ ಮತ್ತೆ ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಬಹುದು. ಹಾಗಾಗಿ breakup ಆದಂತಹ ಸಂದರ್ಭದಲ್ಲಿ ಇಡೀ ಕುಟುಂಬದವರೂ ಜೊತೆಗಿದ್ದು ಅವರಲ್ಲಿ ಒಂದು ಧೈರ್ಯವನ್ನು ತುಂಬಬೇಕು. ಮತ್ತು ತಪ್ಪಾಗೋಯ್ತಾ, ತಪ್ಪು ಮಾಡದೆ ಹೋದವರು ಯಾರೂ ಇಲ್ಲ, ಪರವಾಗಿಲ್ಲ, ಅದನ್ನು ಕ್ಷಮಿಸಿ ಬಿಡೋಣ ಅಂತ ಬೇರೆಯವರೊಂದೇ ಇಲ್ಲ, ಸ್ವತಃ ನಮ್ಮನ್ನೇ ನಾವು ಕ್ಷಮಿಸಿಕೊಳ್ಬೇಕಾಗತ್ತೆ. Breakup ಬಗ್ಗೆ ಬಹಳ ಸಂಗತಿಗಳನ್ನು ಹೇಳೋದಿದೆ, ಆದರೆ ಪ್ರತಿಯೊಬ್ಬರ ಅನುಭವವು ಅವರವರಿಗೆ ವಿಶೇಷವಾಗಿರುತ್ತೆ, ಅವರವರಿಗೆ ಮುಖ್ಯವಾಗಿರುತ್ತೆ, ಜೊತೆಗೆ ಅದು ಅವರವರದ್ದೇ ಖಾಸಗಿಯಾಗಿರುತ್ತೆ. ಅಂತಹ ಖಾಸಗಿ ಸಂಗತಿಗಳನ್ನು ನಮಗೆ ನಾವೇ ಸೂಕ್ಷ್ಮವಾಗಿ ಗ್ರಹಿಸಿಕೊಳ್ಳಬೇಕು. ನನ್ನ ವರ್ತನೆಯಲ್ಲಿ ಏನು ಬದಲಾವಣೆಯಾಗಬೇಕು, ನನ್ನ ಆಲೋಚನೆಯಲ್ಲಿ ಏನು ಬದಲಾವಣೆಯಾಗಬೇಕು, ನನ್ನ ನಿರ್ಧಾರಗಳಲ್ಲಿ ಏನು ಬದಲಾವಣೆಯಾಗಬೇಕು, ಹೊಸ ಬದಲಾವಣೆಗೆ ನಾನು ಸಿದ್ಧವಾಗಬೇಕು. ಹೀಗೆ breakup ಒಂದು ಜವಾಬ್ದಾರಿಯ ನಡೆಯಾಗಿ ನೋಡಬೇಕು. ಬದುಕಿನಲ್ಲಿ breakup ಅನ್ನೋದು ಸಹಜ. ಬೇರೆ ಬೇರೆಯವರನ್ನ ನಾವು ಕಳ್ಕೊಳ್ತೀವಿ, ಪ್ರೀತಿ ಪಾತ್ರರನ್ನ ಬೇರೆ ಬೇರೆ ನೆಲೆಯಿಂದ ಕಳ್ಕೊಳ್ತೀವಿ. ಹಾಗೆ ಕಳ್ಕೊಂಡಾಗಲೂ ನಾವು ಹೇಗೆ ಮುಂದೆ ಬರಿತೀವಿ, ನಾವು ಹೇಗೆ ನಮ್ಮ ಜೀವನವನ್ನು ಸಾಗಿಸ್ತೀವಿ, ಹೇಗೆ ನಮ್ಮ ಆಲೋಚನೆಗಳನ್ನು ಇಟ್ಕೊಳ್ತೀವಿ, ಹೇಗೆ ನಮ್ಮ ಮನಸ್ಥಿತಿಗಳನ್ನು ಇಟ್ಕೊಳ್ತೀವಿ, ಅದು ತುಂಬ ಮುಖ್ಯವಾಗುತ್ತೆ. ನಾವು ನಮ್ಮನ್ನು ಗೌರವಿಸಿಕೊಳ್ಳಬೇಕು, ನಮ್ಮ ಸೆಲ್ಫ್ ವರ್ತ್ ನಮಗೆ ಗೊತ್ತಾಗಬೇಕು, ನಾವು ನಮ್ಮನ್ನು ಪ್ರೀತಿಸಿಕೊಳ್ಳಬೇಕು ಮತ್ತು ನಮ್ಮನ್ನು ನಾವು ಕ್ಷಮಿಸಿಕೊಳ್ಳೋದಕ್ಕೆ ಸಿದ್ಧವಾಗಬೇಕು. ಹಾಗಾದಾಗಲೇ ನಾವು breakup ತುಂಬ ಚೆನ್ನಾಗಿ ನಿಭಾಯಿಸ್ತೀವಿ. Breakup ಅನ್ನೋದು ಒಂದು ನಿಭಾಯಿಸುವ ವಿಚಾರವೇ ಹೊರತು ಅದರಾಚೆ ಇನ್ನು ಯಾವ ಮಹತ್ವವನ್ನು ಅದಕ್ಕೆ ಕೊಡಬೇಕಾಗಿಲ್ಲ. ಭರವಸೆ ಇಂತಹ ಬೇರೆ ಬೇರೆ ಸಂಗತಿಗಳ ಮೂಲಕ ಜೀವನದಲ್ಲಿ ಹೊಸ ಧೈರ್ಯವನ್ನು, ಭರವಸೆಯನ್ನು ತುಂಬುವ ಪ್ರಯತ್ನವನ್ನ ಮಾಡ್ತಾ ಇದೆ. ಭರವಸೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಭರವಸೆಯ ಕಮ್ಯುನಿಟಿಯನ್ನ ದೊಡ್ಡದಾಗಿ ಬೆಳೆಸಿ. ನಮಸ್ಕಾರ.